ಅಕ್ಟೋಬರ್ ಇಪ್ಪತ್ತರಂದು ಉಪ್ಪಳಿಗೆಯಲ್ಲಿ ದೀಪಾವಳಿ ಹಬ್ಬದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಅವಮಾನಿಸಿ ದ್ವೇಷ ಭಾಷಣ ಮಾಡಿದ್ದಾರೆ ಎಂದು ಆರೋಪಿಸಿ ಕಲ್ಲಡ್ಕ ಪ್ರಭಾಕರ ಭಟ್ ಮತ್ತು ಕಾರ್ಯಕ್ರಮ ಆಯೋಜಕರ ವಿರುದ್ಧ ಮಹಿಳಾ ಹೋರಾಟಗಾರರಾದ ಮುಂಡೂರು ಗ್ರಾಮದ ಈಶ್ವರಿ ಪದ್ಮುಂಜ ಅವರು ಸಂಪ್ಯ ಪೊಲೀಸರಿಗೆ ದೂರು ನೀಡಿದ್ದಾರೆ. ದೀಪಾವಳಿ ಪ್ರಯುಕ್ತ ಉಪ್ಪಳಿಗೆ ಎಂಬಲ್ಲಿ ಆಯೋಜಿಸಿದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ ಭಟ್ ಅವರು ಸಾರ್ವಜನಿಕವಾಗಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ, ಮಹಿಳೆಯರನ್ನು ಅವಮಾನಿಸುವ ಮತ್ತು ವಿಭಿನ್ನ ಧಾರ್ಮಿಕ ಸಮುದಾಯಗಳ ನಡುವೆ ದ್ವೇಷ ಪ್ರಚೋದಿಸುವ ರೀತಿಯ ಭಾಷಣ ಮಾಡಿದ್ದಾರೆ ಎಂದು ಈಶ್ವರಿ ಪದ್ಮುಂಜ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಪ್ರಚೋದನಕಾರಿ, ಅವಮಾನಕಾರಿ ಭಾಷಣದ ಮೂಲಕ ಸಮಾಜದಲ್ಲಿ ಸಾಮರಸ್ಯ ಕೆಡುವಂತೆ ಮಾಡಿದ್ದರ ವಿರುದ್ಧ ಹಾಗೂ ಮಹಿಳೆಯರನ್ನ ಕೀಳಾಗಿ ಕಂಡು ಅವಮಾನಿಸಿದ ಭಾಷಣ ಮಾಡಿದ್ದರ ವಿರುದ್ಧ ದಲಿತ ಹಕ್ಕು ಸಮಿತಿಯ ರಾಜ್ಯ ಸಮಿತಿ ಸದಸ್ಯೆಯಾಗಿರುವ ಈಶ್ವರಿ ಅವರು ಜೆಎಂಎಸ್ ಜಿಲ್ಲಾಧ್ಯಕ್ಷೆ ಕಿರಣಪ್ರಭಾ, ಜಿಲ್ಲಾ ಕಾರ್ಯದರ್ಶಿ ಪ್ರಮೀಳಾ, ಜಿಲ್ಲಾ ಮುಖಂಡರುಗಳಾದ ಯೋಗಿತಾ ಇವರುಗಳ ಜೊತೆ ಸಂಪ್ಯ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ನೀಡಿದ್ದಾರೆ.
ಒಂದು ಮಗುವಿನ ಹೆತ್ತರೆ ಅವ್ರ ಶಿಕ್ಷಣ, ಅವಳ ಆರೋಗ್ಯ, ಅವರ ಬದುಕು ಅದರ ಒಂದು ಹಂತಕ್ಕೆ ತಲುಪ ಎಷ್ಟು ಖರ್ಚು ಅನ್ನುವಂಥದ್ದು ಇವರಿಗೆ ಗೊತ್ತಿದೆಯಾ? ಹೆರ್ಬೇಕು ಅಂತ ಹೇಳ್ತಾರಲ್ಲ, ಈ ಸಮಾಜದಲ್ಲಿ ಇನ್ನೂ ಕೂಡ ಬಡವರು ಮತ್ತು ಶ್ರೀಮಂತರ ಅಂತರಗಳು ಜಾಸ್ತಿ ಆಗ್ತಿದೆ. ಯಾಕೆ ಇದನ್ನು ಪ್ರಶ್ನೆ ಮಾಡ್ತಿಲ್ಲ? ಬಡವರಿಗಾಗಿ ಇರುವಂತಹ ಯಾವುದು ಯೋಜನೆಗಳು ತರ್ತಿದ್ದಾರೆ? ಅಥವಾ ಒಂದು ಮಹಿಳೆಯ ಒಂದು ಸಮ ಒಂದು ಅಭಿವೃದ್ಧಿಗಾಗಿ ಇವರು ಏನೇನು ಕೆಲಸ ಮಾಡಿದ್ದಾರೆ? ಇವರು ಇಷ್ಟು ಹೇಳ್ತಾರಲ್ವಾ, ಇಷ್ಟು ಮಾತಾಡ್ತಾರಲ್ಲ, ಏನು ಕೆಲಸ ಮಾಡಿದ್ದಾರೆ ಇವರು? ಏನು ಕೆಲಸ ಇಲ್ಲ, ಇವರ ಸಾಧನೆಗಳೆಲ್ಲ ಶೂನ್ಯ. ಇವರಿಗೆ ಇರಬೇಕಂಥದ್ದು ಈಗ ಒಂದು ಒಳ್ಳೆಯ ವಾತಾವರಣ ಇದೆ, ಈ ವಾತಾವರಣ ಕೆಡಿಸಬೇಕು. ಕೆಡಿಸ್ಬೇಕಾದ್ರೆ ಕೆಡಿಸ್ಬೇಕಾದ್ರೆ ಏನಾದರೂ ಒಂದು ಕ್ರಿಯೇಟ್ ಅಲ್ಲಿ ಮಾಡಬೇಕು. ಆ ಈ ಹುನ್ನಾರವನ್ನು ನಾವು ಖಡಾಖಂಡಿತವಾಗಿ, ನಾನು ದಲಿತ ಹಕ್ಕು ರಾಜ್ಯ ಸಮಿತಿ ಸದಸ್ಯೆಯಾಗಿದ್ದುಕೊಂಡು ಸಿ ಪಿ ಎಂ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯೆಯಾಗಿ ಈ ಘಟನೆಯನ್ನು ಅವ್ರು ಏನು ಹೇಳಿಕೊಟ್ಟದನ್ನು ಖಡಾಖಂಡಿತ ವಿರೋಧ ವಿರೋಧ ಮಾಡ್ತಾರೆ.